ಶೀತ, ಕೆಮ್ಮು, ಕಫ, ಹೊಟ್ಟೆ ನೋವು ಇದೆಲ್ಲವಕ್ಕೂ ಕೂಡ ವೀಳ್ಯದೆಲೆನ ಯೂಸ್ ಮಾಡಿಕೊಂಡು ನಾವು ಹೇಗೆ ಮನೆಮದ್ದುಗಳನ್ನು ರೆಡಿ ಮಾಡ್ಕೊಳ್ಬಹುದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಫಸ್ಟಿಗೆ ಶೀತ ಅಥವಾ ನೆಗಡಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ವೀಳ್ಯದೆಲೆನ ಹೇಗೆ ಯೂಸ್ ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ. ನಾನು ಎರಡು ವೀಳ್ಯದೆಲೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಪೀಸ್ ಮಾಡ್ಕೊಳ್ಬೇಕು. ಪೀಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ನೀವು ಅದರಲ್ಲಿ ರಸ ಬರ್ತಾ ಇಲ್ಲ ಆದರೆ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಬೋದು, ಬೇಕಂದರೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅದರ ರಸ ಬೇಕಾಗುತ್ತೆ. ಅದನ್ನ ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಚೆನ್ನಾಗಿ ಜಜ್ಕೊಂಡಿದ್ದೀನಿ. ಇದನ್ನು ಹಿಂಡಿ ರಸನ ತೆಕ್ಕೊಳ್ಬೇಕು ನಾವು. ಚೆನ್ನಾಗಿ ಜಜ್ಕೊಂಡ್ರೆ ರಸ ಚೆನ್ನಾಗಿ ಬರುತ್ತೆ, ಹಾಗೆ ಎಲೆ ಫ್ರೆಶ್ ಇದ್ದರೆ ಕೂಡ ಬರುತ್ತೆ. ನಮಗೆ ಒಂದು ಸ್ಪೂನ್ ಆಗುವಷ್ಟು ರಸ ಸಿಕ್ಕಿದರೆ ಸಾಕು, ಒಂದು ಟೀ ಸ್ಪೂನ್ ಆಗುವಷ್ಟು ಸಿಕ್ಕಿದರೆ ಸಾಕು. ಇಷ್ಟು ರಸ ಸಿಕ್ಕಿದರೆ ಸಾಕು ನಮಗೆ. ಸ್ವಲ್ಪ ಖಾರನೇ ಇರುತ್ತೆ, ಮಕ್ಕಳಿಗೆ ಸ್ವಲ್ಪ ಖಾರ ಆಗಬಹುದು. ಇದಕ್ಕೆ ಈಗ ನಾನು ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕ್ತಾಯಿದ್ದೀನಿ. ಪ್ಯೂರ್ ಜೇನುತುಪ್ಪ ಹಾಕಬೇಕು. ಜೇನುತುಪ್ಪನೂ ಕೂಡ ಮಕ್ಕಳಿಗೆ ನೆಗಡಿಯೆಲ್ಲ ಆದಾಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ವೀಳ್ಯದೆಲೆ ರಸ ಮತ್ತು ಜೇನುತುಪ್ಪನ ಚೆನ್ನಾಗಿ ಮಿಕ್ಸ್ ಮಾಡಿ ದಿನಕ್ಕೆ ಒಂದು ಅಥವಾ ಎರಡು ಸಾರಿ ಮಕ್ಕಳಿಗೆ ಕೊಡಬೇಕು, ಶೀತ ಕಡಿಮೆ ಆಗುವಷ್ಟು ದಿನ. ಈ ಥರ ಮಾಡೋದ್ರಿಂದ ಬೇಗನೆ ಶೀತ ಕಡಿಮೆ ಆಗುತ್ತೆ. ಈಗ ನೆಕ್ಸ್ಟ್ ಒನ್ ಹೇಳ್ತಾ ಇರೋದು, ಮಕ್ಕಳಿಗೆ ತುಂಬ ಕೆಮ್ಮಿದ್ರೆ, ತುಂಬ ಕೆಮ್ಮು ಬರ್ತಾ ಇದ್ದರೆ ಅದಕ್ಕೆ ಈ ಥರ ನಾವು ಔಷಧನ ಮಾಡ್ಕೊಳ್ಬೋದು. ಇದಕ್ಕೆ ಎರಡು ವೀಳ್ಯದೆಲೆ ಬೇಕಾಗುತ್ತೆ, ತೊಳೆದು ತೆಗೆದಿಟ್ಕೊಂಡಿರೋದು. ಈಗ ಈ ಎರಡು ವೀಳ್ಯದೆಲೆನ ನಾವು ಜಜ್ಜಿ ರಸ ತೆಕ್ಕೊಳ್ಬೇಕು. ನಾನು ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಇದನ್ನ. ನಮಗೆ ಒಂದು ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ, ಒಂದು ಟೀ ಸ್ಪೂನ್ ಆಗುವಷ್ಟು. ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಫುಲ್ ಜಜ್ಕೊಂಡಿದ್ದೀನಿ. ಇದನ್ನು ಹಿಂಡಿ ರಸ ತೆಕ್ಕೊಳ್ಬೇಕು ನಾವು. ಸರಿಯಾಗಿ ಜಜ್ಕೊಂಡ್ರೆ ಮಾತ್ರ ರಸ ಹಿಂಡೋಕೆ ಬರುತ್ತೆ. ಮತ್ತು ತುಂಬ ಬಾಡಿ ಹೋಗಿರೋ ವೀಳ್ಯದೆಲೆ ಆದರೂ ಕೂಡ ರಸ ಅಷ್ಟೊಂದು ಬರೋದಿಲ್ಲ. ನಮಗೆ ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನ್ ಆಗುವಷ್ಟು, ಟೀ ಸ್ಪೂನ್ ಆಗುವಷ್ಟು ರಸ ಸಿಕ್ಕಿದರೆ ಸಾಕು. ಇದಕ್ಕೆ ಈಗ ನಾನೊಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದು. ಇದನ್ನು ಫೋಕಲ್ಲಿ ಚುಚ್ಕೊಳ್ಬೇಕು. ಈರುಳ್ಳಿ ಕೂಡ ಹಾಗೆ ಮಕ್ಕಳಿಗೆ ಕಫ ಎಲ್ಲ ಆಗಿದ್ದಾಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುವಂಥದ್ದು. ಇದನ್ನು ನಾವು ಫೋಕಲ್ಲಿ ಚುಚ್ಕೊಂಡು ಸುಡಬೇಕು ಇದನ್ನೀಗ. ಈರುಳ್ಳಿ ಸುಟ್ಕೊಂಡ್ರೆ ಕಫ ಬೇಗನೆ ಕರ್ ಕಡಿಮೆ ಆಗುತ್ತೆ. ನೀವು ಬಿಳಿ ಈರುಳ್ಳಿ ಸಿಗುತ್ತೆ ಆದರೆ ಅದು ಇನ್ನೂ ಒಳ್ಳೆಯದು, ಅದನ್ನು ಕೂಡ ಸುಟ್ಕೊಳ್ಬೋದು. ಇಲ್ಲ ಆದರೆ ನಾರ್ಮಲ್ ಈರುಳ್ಳಿನೇ ತೊಗೊಂಡು ಸುಟ್ಕೊಳ್ಬಹುದು. ಒಂದು ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ. ಸೊ ಅದಕ್ಕೆ ಕರೆಕ್ಟಾಗಿ ನಾವು ಈರುಳ್ಳಿ ತೊಗೊಂಡ್ರೆ ಸಾಕಾಗುತ್ತೆ ಬೇಕಾಗುವಷ್ಟು. ಇದನ್ನ ಚೆನ್ನಾಗಿ ಸುಟ್ಕೊಳ್ಬೇಕು. ಅದು ಸುಡ್ತಾ ಇದ್ದಂಗೆ ಅಲ್ಲಲ್ಲಿ ಕಪ್ಪು ಕಪ್ಪು ಆಗುತ್ತೆ, ಬೆಂದಿರೋ ಕಲರ್ ಕೂಡ ಬರೋಕೆ ಸ್ಟಾರ್ಟ್ ಆಗುತ್ತೆ ಅಲ್ಲ, ಅಷ್ಟು ಸುಟ್ಟರೆ ಸಾಕಾಗುತ್ತೆ. ಇದೀಗ ಸೈಡೆಲ್ಲ ಕಪ್ಪು ಕಪ್ಪಾಗಿದೆ, ಇಷ್ಟು ಸುಟ್ಟರೆ ಸಾಕಾಗುತ್ತೆ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಈಗ ಜಜ್ಕೊಳ್ಬೇಕು.
ಸುಟ್ಟ ಈರುಳ್ಳಿನ ಸ್ವಲ್ಪ ದೊಡ್ಡ ಮಕ್ಕಳಾದರೆ ಹಾಗೆ ತಿನ್ನೋಕೆ ಕೂಡ ಕೊಡ್ಬೋದು ನೀವು. ಸ್ವಲ್ಪ ಬೇಕಂದರೆ ಬೆಲ್ಲನ ಸೇರಿಸ್ಬಿಟ್ಟು ಕೊಡ್ಬೋದು, ಅದರಿಂದ ಕೂಡ ಕಫ ಕಡಿಮೆ ಆಗುತ್ತೆ. ಇಲ್ಲ ತುಂಬ ಚಿಕ್ಕ ಮಕ್ಕಳಾದರೆ ಈ ಥರ ರಸ ತೆಗೆದು ಹಾಕಿದರೆ ತುಂಬಾ ಒಳ್ಳೆಯದು. ಇದನ್ನು ಈಗ ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಕರೆಕ್ಟಾಗಿ ಜಜ್ಕೊಂಡಾಯಿತು. ಇದನ್ನ ಹಿಂಡಿ ರಸ ತೆಕ್ಕೊಳ್ಬೇಕು. ನಮಗೆ ಒಂದು ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ. ಒಂದು ಟೀ ಸ್ಪೂನ್ ಆಗುವಷ್ಟು ರಸ ಇದೆ ಇವಾಗ ಅದರಲ್ಲಿ. ಇದಕ್ಕೆ ಈಗ ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಮಿಕ್ಸ್ ಮಾಡಬೇಕು. ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನ್ ಆಗುವಷ್ಟು ವೀಳ್ಯದೆಲೆ ರಸ, ಒಂದು ಸ್ಪೂನ್ ಈರುಳ್ಳಿ ರಸ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಕುಡಿಸ್ಬೇಕು. ದಿನಕ್ಕೆ ಮೂರು ಸಾರಿ ಈ ಥರ ಮಾಡಿ ಕುಡಿಸ್ಬೋದು ತುಂಬ ಕೆಮ್ಮಿದ್ರೆ. ಇಲ್ಲ ಸ್ವಲ್ಪ ಕಡಿಮೆ ಆಗ್ತಿದೆ ಅಂತಂದರೆ ದಿನಕ್ಕೆ ಒಂದು ಅಥವಾ ಎರಡು ಸಾರಿ ಕುಡಿಸಿದ್ರೆ ಸಾಕಾಗುತ್ತೆ, ಕೆಮ್ಮು ಬೇಗನೆ ಕಡಿಮೆ ಆಗುತ್ತೆ.
ಇವತ್ತಿನ ವಿಡಿಯೋದಲ್ಲಿ ವೀಳ್ಯದೆಲೆನ ನಾವು ಯಾವ ರೀತಿ ಯೂಸ್ ಮಾಡಬಹುದು, ಹಾಗೇನೆ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅನ್ನೋದನ್ನ ಹೇಳ್ತಾ ಇದ್ದೀನಿ. ವೀಳ್ಯದೆಲೆನ ನಾವು ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಡಯಾಬಿಟಿಕ್ ಪೇಷಂಟ್ಸ್ಗೆ ಇದು ತುಂಬಾನೇ ಬೆಸ್ಟ್ ಮೆಡಿಸಿನ್ ಅಂತ ಹೇಳಬಹುದು. ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡು ಅದನ್ನು ಯೂಸ್ ಮಾಡಬಹುದು ಬೇಕಂದ್ರೆ. ವೀಳ್ಯದೆಲೆಯ ಇನ್ನೊಂದು ಬೆನಿಫಿಟ್ ಅಂತ ಹೇಳಿದ್ರೆ ಹಲ್ಲು ಮತ್ತೆ ಒಸಡುಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಯಾಕಂತ ಹೇಳಿದ್ರೆ ನಾವು ವೀಳ್ಯದೆಲೆನ ತಿನ್ನೋದ್ರಿಂದ ಏನಾಗುತ್ತೆ, ನಮ್ಮ ಹಲ್ಲಲ್ಲಿ ಅಥವಾ ಬಾಯಿಯಲ್ಲಿ ಒಸಡು ಹತ್ರ ಎಲ್ಲಾದರೂ ಬ್ಯಾಕ್ಟೀರಿಯಾಗಳೆಲ್ಲ ಇದ್ರೆ ಅವೆಲ್ಲ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದಾಗಿ ಹಲ್ಲು ಮತ್ತೆ ಒಸಡು ಎಲ್ಲ ಆರೋಗ್ಯವಾಗಿ ಇರಬಹುದು. ಅದರ ಜೊತೆಯಲ್ಲಿ ನಮಗೆ ಇದು ಒಂಥರ ರಿಫ್ರೆಶ್ನರ್ ತರ ಆಗುತ್ತೆ, ಮೌತ್ ಫ್ರೆಶ್ನರ್ ತರ ಕೂಡ ಆಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ಹಲ್ಲುಗಳು ತುಂಬಾ ಸ್ಟ್ರಾಂಗ್ ಆಗೋದಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇನ್ನು ನೆಕ್ಸ್ಟ್ ಬೆನಿಫಿಟ್ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಅಥವಾ ಚರ್ಮದಲ್ಲಿ ಏನಾದರೂ ಗಾಯಗಳೆಲ್ಲ ಆಗ್ತಾ ಇದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ವೀಳ್ಯದೆಲೆನ ನಾವು ಯೂಸ್ ಮಾಡಬಹುದು. ವೀಳ್ಯದೆಲೆ ರಸನ ಸ್ವಲ್ಪ ಅಪ್ಲೈ ಮಾಡೋದ್ರಿಂದ ಅಥವಾ ಕೆಲವೊಬ್ರು ಗಾಯಕ್ಕೆಲ್ಲ ಪಟ್ಟಿ ಕಟ್ಟೋದಿದ್ರೆ, ಬಟ್ಟೆ ಕಟ್ಟೋದಿದ್ರೆ ವೀಳ್ಯದೆಲೆನ ಅದ್ರ ಮೇಲ್ಗಡೆ ಇಟ್ಟು ಅಲ್ಲಿ ಆಮೇಲೆ ಬಟ್ಟೆ ಕಟ್ತಾರೆ. ಇದರಿಂದ ಕೂಡ ಗಾಯ ಬೇಗನೆ ಗುಣ ಆಗುತ್ತೆ. ಇನ್ನು ನೆಕ್ಸ್ಟ್ ಬೆನಿಫಿಟ್ ಅಂತ ಹೇಳಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರಿಗೆ ಇದು ಬೆಸ್ಟ್ ಅಂತ ಹೇಳ್ಬಹುದು. ಮುಂಚಿನವರಿಗೆಲ್ಲ ಊಟ ಆದ ಮೇಲೆ ವೀಳ್ಯದೆಲೆ ತಿನ್ನುವಂತಹ ಅಭ್ಯಾಸ ಇತ್ತು, ಎಲೆ ಅಡಿಕೆ ತಿನ್ನುವಂತಹ ಅಭ್ಯಾಸ. ಸೊ ಇದು ಮೇನ್ಲಿ ಯಾಕಂತ ಹೇಳಿದ್ರೆ ಏನೇ ಊಟ ಮಾಡಿರ್ಲಿ ಅದು ಕರೆಕ್ಟಾಗಿ ಜೀರ್ಣ ಆಗೋದಕ್ಕೆ ಅನ್ನೋ ರೀಸನ್ ಇಂದ. ಸೊ ಕರೆಕ್ಟಾಗಿ ಜೀರ್ಣ ಆದಾಗ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದೇ ಇಲ್ಲ. ಸೊ ನಮಗೆ ಜೀರ್ಣ ಕರೆಕ್ಟಾಗಿ ಆಗಬೇಕು, ಗ್ಯಾಸ್ಟ್ರಿಕ್ ಸಮಸ್ಯೆ ಎಲ್ಲ ಇರಬಾರ್ದು ಅಂತಾದ್ರೆ ವೀಳ್ಯದೆಲೆನ ನಾವು ಯೂಸ್ ಮಾಡಬಹುದು. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದ್ರೆ ನಮ್ಮ ಬಾಡಿ ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ವೀಳ್ಯದೆಲೆ ಹೆಲ್ಪ್ ಮಾಡುತ್ತೆ. ನಾವು ವೀಳ್ಯದೆಲೆನ ಅದರ ಜ್ಯೂಸ್ ಥರ ಮಾಡಿಕೊಂಡು ಕುಡಿಬಹುದು ಅಥವಾ ನೀರಿಗೆ ಒಂದೆರಡು ಹನಿ ಹಾಕ್ಕೊಂಡು ಕೂಡ ಕುಡಿಬಹುದು. ಇದರಿಂದಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ಕೂಡ ತುಂಬಾನೇ ಒಳ್ಳೇದಿದು.
ಹಾಗೇನೆ ತಲೆನೋವು ಇರೋರಿಗೆ ತುಂಬ ಒಳ್ಳೆಯದು. ತಲೆನೋವು ತುಂಬ ಇದ್ದಾಗ ವೀಳ್ಯದೆಲೆನ ಜಜ್ಜಿ ರಸ ತೆಕ್ಕೊಂಡು ಆ ರಸವನ್ನು ಹಣೆಗೆ ಅಪ್ಲೈ ಮಾಡೋದ್ರಿಂದ ಕೂಡ ತಲೆನೋವು ಕಡಿಮೆ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ನಾರ್ಮಲ್ ಆಗಿ ತುಂಬ ಜನಕ್ಕೆ ಫಂಗಲ್ ಇನ್ಫೆಕ್ಷನ್ ಎಲ್ಲ ಸ್ಕಿನ್ನಲ್ಲಿ ಏನಾದ್ರು ರ್ಯಾಷಸ್ ಈ ಥರ ಎಲ್ಲ ಅವಾಗವಾಗ ಆಗ್ತಾ ಇರುತ್ತೆ ಅಲ್ವಾ, ಇಚ್ಚಿಂಗ್ ಇರುತ್ತೆ, ಇರಿಟೇಷನ್ ಎಲ್ಲ ಇರುತ್ತೆ ಅಲ್ವಾ. ಸೊ ಅಂಥವ್ರಿಗೆ ಕೂಡ ಇದು ಬೆಸ್ಟ್ ಮೆಡಿಸಿನ್. ಬೇಕಂದ್ರೆ ಸ್ನಾನದ ನೀರಿಗೆ ಒಂದು ಸ್ವಲ್ಪ ವೀಳ್ಯದೆಲೆಯ ರಸವನ್ನು ಹಾಕ್ಕೊಳ್ಬಹುದು, ಅಥವಾ ಹಾಗೇನೆ ಅದರ ರಸವನ್ನು ತೆಗೆದು ಅಪ್ಲೈ ಮಾಡ್ಕೊಳ್ಬೋದು. ಎಲ್ಲಿ ಇನ್ಫೆಕ್ಷನ್ ಆಗಿದೆ ಅಲ್ಲಿಗೆ ಅಪ್ಲೈ ಮಾಡ್ಕೊಳ್ಬಹುದು. ಇದರಿಂದಾಗಿ ಇಚ್ಚಿಂಗ್ ಇದ್ರೆ, ತುಂಬ ತುರಿಕೆ, ಇರಿಟೇಷನ್ ಎಲ್ಲ ಇದ್ರೆ ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಅದರ ಜೊತೆಯಲ್ಲಿ ಸ್ನಾನದ ನೀರಿಗೆ ನಾವು ಆ್ಯಡ್ ಮಾಡೋದ್ರಿಂದ ನಮಗೆ ಅದು ಒಂಥರ ನ್ಯಾಚುರಲ್ ಡಿಯೋಡ್ರೆಂಟ್ ಥರ ಆಗುತ್ತೆ. ತುಂಬ ಏನು ಬಾಡಿಯಲ್ಲಿ ಸ್ಮೆಲ್ ಎಲ್ಲ ಬರ್ತಾ ಇದ್ರೆ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೂ ಹೆಲ್ಪ್ ಆಗುತ್ತೆ. ಇನ್ನೊಂದು ಲಾಸ್ಟ್ ಬೆನಿಫಿಟ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ನಾರ್ಮಲ್ ಆಗಿ ಕಾಡುವಂತಹ ಶೀತ, ಕೆಮ್ಮು, ಕಫ ಇದಕ್ಕೆಲ್ಲ ತುಂಬಾ ಬೆಸ್ಟ್ ಮೆಡಿಸಿನ್ ಇದು ವೀಳ್ಯದೆಲೆ. ನಾವು ವೀಳ್ಯದೆಲೆನ ಬೇರೆ ಬೇರೆ ರೂಪದಲ್ಲಿ ಯೂಸ್ ಮಾಡ್ಬೋದು. ಕಾಳುಮೆಣಸನ್ನು ಆ್ಯಡ್ ಮಾಡ್ಬೋದು, ಅಥವಾ ಶುಂಠಿ ಆ್ಯಡ್ ಮಾಡ್ಬೋದು, ಜೇನುತುಪ್ಪ ಆ್ಯಡ್ ಮಾಡ್ಬೋದು. ಸೊ ಯಾವುದೋ ಬೇರೆ ಬೇರೆ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಿಕೊಂಡು ನಾವು ಶೀತ, ಕೆಮ್ಮು, ಕಫ ಎಲ್ಲವನ್ನ ಕೂಡ ಕಂಟ್ರೋಲಲ್ಲಿ ಇಟ್ಕೊಳ್ಬಹುದು. ಚಿಕ್ಕ ಮಕ್ಕಳಿಗೆ ಎಲ್ಲ ಕೂಡ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ಎಲ್ಲ ಶೀತ ಆದಾಗ ವೀಳ್ಯದೆಲೆನ ಸ್ವಲ್ಪ ಬಿಸಿ ಮಾಡಿ ನೆತ್ತಿಗೆ ಇಟ್ಟರೂ ಕೂಡ ಶೀತ ಕಂಟ್ರೋಲ್ಗೆ ಬರುತ್ತೆ. ನೋಡಿದ್ರಲ್ಲ, ಒಂದು ಸಣ್ಣ ವೀಳ್ಯದೆಲೆ ಎಷ್ಟೊಂದು ಹೆಲ್ಪ್ ಆಗುತ್ತೆ ನಮಗೆ ಅಂತ ಹೇಳಿ ಬೇರೆ ಬೇರೆ ರೀತಿಯಲ್ಲಿ ಹೆಲ್ಪ್ ಆಗೋದಿದು.
ಶೀತ, ಕೆಮ್ಮು, ಕಫ, ಹೊಟ್ಟೆ ನೋವು ಇದೆಲ್ಲವಕ್ಕೂ ಕೂಡ ವೀಳ್ಯದೆಲೆನ ಯೂಸ್ ಮಾಡಿಕೊಂಡು ನಾವು ಹೇಗೆ ಮನೆಮದ್ದುಗಳನ್ನು ರೆಡಿ ಮಾಡ್ಕೊಳ್ಬಹುದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಫಸ್ಟಿಗೆ ಶೀತ ಅಥವಾ ನೆಗಡಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ವೀಳ್ಯದೆಲೆನ ಹೇಗೆ ಯೂಸ್ ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ. ನಾನು ಎರಡು ವೀಳ್ಯದೆಲೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಪೀಸ್ ಮಾಡ್ಕೊಳ್ಬೇಕು. ಪೀಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ನೀವು ಅದರಲ್ಲಿ ರಸ ಬರ್ತಾ ಇಲ್ಲ ಆದರೆ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಬೇಕಂದರೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅದರ ರಸ ಬೇಕಾಗುತ್ತೆ. ಅದನ್ನ ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಚೆನ್ನಾಗಿ ಜಜ್ಕೊಂಡಿದ್ದೀನಿ. ಇದನ್ನು ಹಿಂಡಿ ರಸನ ತೆಕ್ಕೊಳ್ಬೇಕು ನಾವು. ಚೆನ್ನಾಗಿ ಜಜ್ಕೊಂಡ್ರೆ ರಸ ಚೆನ್ನಾಗಿ ಬರುತ್ತೆ. ಹಾಗೆ ಎಲೆ ಫ್ರೆಶ್ ಇದ್ದರೆ ಕೂಡ ಬರುತ್ತೆ. ನಮಗೆ ಒಂದು ಸ್ಪೂನ್ ಆಗುವಷ್ಟು ರಸ ಸಿಕ್ಕಿದರೆ ಸಾಕು, ಒಂದು ಟೀ ಸ್ಪೂನ್ ಆಗುವಷ್ಟು ಸಿಕ್ಕಿದರೆ ಸಾಕು. ಇಷ್ಟು ರಸ ಸಿಕ್ಕಿದರೆ ಸಾಕು ನಮಗೆ. ಸ್ವಲ್ಪ ಖಾರನೇ ಇರುತ್ತೆ, ಮಕ್ಕಳಿಗೆ ಸ್ವಲ್ಪ ಖಾರ ಆಗಬಹುದು. ಇದಕ್ಕೆ ಈಗ ನಾನು ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕ್ತಾಯಿದ್ದೀನಿ. ಪ್ಯೂರ್ ಜೇನುತುಪ್ಪ ಹಾಕಬೇಕು. ಜೇನುತುಪ್ಪನೂ ಕೂಡ ಮಕ್ಕಳಿಗೆ ನೆಗಡಿ ಎಲ್ಲ ಆದಾಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ವೀಳ್ಯದೆಲೆ ರಸ ಮತ್ತು ಜೇನುತುಪ್ಪನ ಚೆನ್ನಾಗಿ ಮಿಕ್ಸ್ ಮಾಡಿ ದಿನಕ್ಕೆ ಒಂದು ಅಥವಾ ಎರಡು ಸಾರಿ ಮಕ್ಕಳಿಗೆ ಕೊಡಬೇಕು, ಶೀತ ಕಡಿಮೆ ಆಗುವಷ್ಟು ದಿನ. ಈ ಥರ ಮಾಡೋದ್ರಿಂದ ಬೇಗನೆ ಶೀತ ಕಡಿಮೆ ಆಗುತ್ತೆ.
ಈಗ ನೆಕ್ಸ್ಟ್ ಒನ್ ಹೇಳ್ತಾ ಇರೋದು, ಮಕ್ಕಳಿಗೆ ತುಂಬ ಕೆಮ್ಮಿದ್ರೆ, ತುಂಬ ಕೆಮ್ಮು ಬರ್ತಾ ಇದ್ದರೆ ಅದಕ್ಕೆ ಈ ಥರ ನಾವು ಔಷಧನ ಮಾಡ್ಕೊಳ್ಬೋದು. ಇದಕ್ಕೆ ಎರಡು ವೀಳ್ಯದೆಲೆ ಬೇಕಾಗುತ್ತೆ, ತೊಳೆದು ತೆಗೆದಿಟ್ಕೊಂಡಿರೋದು. ಈಗ ಈ ಎರಡು ವೀಳ್ಯದೆಲೆನ ನಾವು ಜಜ್ಜಿ ರಸ ತೆಕ್ಕೊಳ್ಬೇಕು. ನಾನು ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಇದನ್ನ. ನಮಗೆ ಒಂದು ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ, ಒಂದು ಟೀ ಸ್ಪೂನ್ ಆಗುವಷ್ಟು. ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಫುಲ್ ಜಜ್ಕೊಂಡಿದ್ದೀನಿ. ಇದನ್ನು ಹಿಂಡಿ ರಸ ತೆಕ್ಕೊಳ್ಬೇಕು ನಾವು. ಸರಿಯಾಗಿ ಜಜ್ಕೊಂಡ್ರೆ ಮಾತ್ರ ರಸ ಹಿಂಡೋಕೆ ಬರುತ್ತೆ. ಮತ್ತು ತುಂಬ ಬಾಡಿ ಹೋಗಿರೋ ವೀಳ್ಯದೆಲೆ ಆದರೂ ಕೂಡ ರಸ ಅಷ್ಟೊಂದು ಬರೋದಿಲ್ಲ. ನಮಗೆ ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನ್ ಆಗುವಷ್ಟು, ಟೀ ಸ್ಪೂನ್ ಆಗುವಷ್ಟು ರಸ ಸಿಕ್ಕಿದರೆ ಸಾಕು. ಇದಕ್ಕೆ ಈಗ ನಾನೊಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದು. ಇದನ್ನು ಫೋಕಲ್ಲಿ ಚುಚ್ಕೊಳ್ಬೇಕು. ಈರುಳ್ಳಿ ಕೂಡ ಹಾಗೆ ಮಕ್ಕಳಿಗೆ ಕಫ ಎಲ್ಲ ಆಗಿದ್ದಾಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುವಂಥದ್ದು. ಇದನ್ನು ನಾವು ಫೋಕಲ್ಲಿ ಚುಚ್ಕೊಂಡು ಸುಡಬೇಕು ಇದನ್ನೀಗ. ಈರುಳ್ಳಿ ಸುಟ್ಕೊಂಡ್ರೆ ಕಫ ಬೇಗನೆ ಕರ್ ಕಡಿಮೆ ಆಗುತ್ತೆ. ನೀವು ಬಿಳಿ ಈರುಳ್ಳಿ ಸಿಗುತ್ತೆ ಆದರೆ ಅದು ಇನ್ನೂ ಒಳ್ಳೆಯದು, ಅದನ್ನು ಕೂಡ ಸುಟ್ಕೊಳ್ಬೋದು. ಇಲ್ಲ ಆದರೆ ನಾರ್ಮಲ್ ಈರುಳ್ಳಿನೇ ತೊಗೊಂಡು ಸುಟ್ಕೊಳ್ಬಹುದು. ಒಂದು ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ. ಸೊ ಅದಕ್ಕೆ ಕರೆಕ್ಟಾಗಿ ನಾವು ಈರುಳ್ಳಿ ತೊಗೊಂಡ್ರೆ ಸಾಕಾಗುತ್ತೆ ಬೇಕಾಗುವಷ್ಟು. ಇದನ್ನ ಚೆನ್ನಾಗಿ ಸುಟ್ಕೊಳ್ಬೇಕು. ಅದು ಸುಡ್ತಾ ಇದ್ದಂಗೆ ಅಲ್ಲಲ್ಲಿ ಕಪ್ಪು ಕಪ್ಪು ಆಗುತ್ತೆ, ಬೆಂದಿರೋ ಕಲರ್ ಕೂಡ ಬರೋಕೆ ಸ್ಟಾರ್ಟ್ ಆಗುತ್ತೆ ಅಲ್ಲ, ಅಷ್ಟು ಸುಟ್ಟರೆ ಸಾಕಾಗುತ್ತೆ. ಇದೀಗ ಸೈಡೆಲ್ಲ ಕಪ್ಪು ಕಪ್ಪಾಗಿದೆ, ಇಷ್ಟು ಸುಟ್ಟರೆ ಸಾಕಾಗುತ್ತೆ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಈಗ ಜಜ್ಕೊಳ್ಬೇಕು. ಸುಟ್ಟ ಈರುಳ್ಳಿನ ಸ್ವಲ್ಪ ದೊಡ್ಡ ಮಕ್ಕಳಾದರೆ ಹಾಗೆ ತಿನ್ನೋಕೆ ಕೂಡ ಕೊಡ್ಬೋದು ನೀವು. ಸ್ವಲ್ಪ ಬೇಕಂದರೆ ಬೆಲ್ಲನ ಸೇರಿಸ್ಬಿಟ್ಟು ಕೊಡ್ಬೋದು, ಅದರಿಂದ ಕೂಡ ಕಫ ಕಡಿಮೆ ಆಗುತ್ತೆ. ಇಲ್ಲ ತುಂಬ ಚಿಕ್ಕ ಮಕ್ಕಳಾದರೆ ಈ ಥರ ರಸ ತೆಗೆದು ಹಾಕಿದರೆ ತುಂಬಾ ಒಳ್ಳೆಯದು. ಇದನ್ನು ಈಗ ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಕರೆಕ್ಟಾಗಿ ಜಜ್ಕೊಂಡಾಯಿತು. ಇದನ್ನ ಹಿಂಡಿ ರಸ ತೆಕ್ಕೊಳ್ಬೇಕು. ನಮಗೆ ಒಂದು ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ. ಒಂದು ಟೀ ಸ್ಪೂನ್ ಆಗುವಷ್ಟು ರಸ ಇದೆ ಇವಾಗ ಅದರಲ್ಲಿ. ಇದಕ್ಕೆ ಈಗ ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಮಿಕ್ಸ್ ಮಾಡಬೇಕು. ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನ್ ಆಗುವಷ್ಟು ವೀಳ್ಯದೆಲೆ ರಸ, ಒಂದು ಸ್ಪೂನ್ ಈರುಳ್ಳಿ ರಸ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಕುಡಿಸ್ಬೇಕು. ದಿನಕ್ಕೆ ಮೂರು ಸಾರಿ ಈ ಥರ ಮಾಡಿ ಕುಡಿಸ್ಬೋದು ತುಂಬ ಕೆಮ್ಮಿದ್ರೆ. ಇಲ್ಲ ಸ್ವಲ್ಪ ಕಡಿಮೆ ಆಗ್ತಿದೆ ಅಂತಂದರೆ ದಿನಕ್ಕೆ ಒಂದು ಅಥವಾ ಎರಡು ಸಾರಿ ಕುಡಿಸಿದ್ರೆ ಸಾಕಾಗುತ್ತೆ, ಕೆಮ್ಮು ಬೇಗನೆ ಕಡಿಮೆ ಆಗುತ್ತೆ.
ಇವತ್ತಿನ ವಿಡಿಯೋದಲ್ಲಿ ವೀಳ್ಯದೆಲೆನ ನಾವು ಯಾವ ರೀತಿ ಯೂಸ್ ಮಾಡಬಹುದು, ಹಾಗೆಯೇ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ವೀಳ್ಯದೆಲೆನ ನಾವು ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಡಯಾಬಿಟಿಕ್ ಪೇಷಂಟ್ಸ್ಗೆ ಇದು ತುಂಬಾ ಬೆಸ್ಟ್ ಮೆಡಿಸಿನ್ ಅಂತ ಹೇಳಬಹುದು.
ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡು ಅದನ್ನು ಯೂಸ್ ಮಾಡಬಹುದು ಬೇಕಂದ್ರೆ. ವೀಳ್ಯದೆಲೆಯ ಇನ್ನೊಂದು ಬೆನಿಫಿಟ್ ಅಂತ ಹೇಳಿದ್ರೆ ಹಲ್ಲು ಮತ್ತೆ ಒಸಡುಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಯಾಕಂತ ಹೇಳಿದ್ರೆ ನಾವು ವೀಳ್ಯದೆಲೆನ ತಿನ್ನೋದ್ರಿಂದ ಏನಾಗುತ್ತೆ, ನಮ್ಮ ಹಲ್ಲಲ್ಲಿ ಅಥವಾ ಬಾಯಿಯಲ್ಲಿ ಒಸಡು ಹತ್ರ ಎಲ್ಲಾದರೂ ಬ್ಯಾಕ್ಟೀರಿಯಾಗಳೆಲ್ಲ ಇದ್ರೆ ಅವೆಲ್ಲ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದಾಗಿ ಹಲ್ಲು ಮತ್ತೆ ಒಸಡು ಎಲ್ಲ ಆರೋಗ್ಯವಾಗಿ ಇರಬಹುದು. ಅದರ ಜೊತೆಯಲ್ಲಿ ನಮಗೆ ಇದು ಒಂಥರ ರಿಫ್ರೆಶ್ನರ್ ಥರ ಆಗುತ್ತೆ, ಮೌತ್ ಫ್ರೆಶ್ನರ್ ಥರ ಕೂಡ ಆಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ಹಲ್ಲುಗಳು ತುಂಬ ಸ್ಟ್ರಾಂಗ್ ಆಗೋದಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇನ್ನು ನೆಕ್ಸ್ಟ್ ಬೆನಿಫಿಟ್ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಅಥವಾ ಚರ್ಮದಲ್ಲಿ ಏನಾದರೂ ಗಾಯಗಳೆಲ್ಲ ಆಗ್ತಾ ಇದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ವೀಳ್ಯದೆಲೆನ ನಾವು ಯೂಸ್ ಮಾಡಬಹುದು. ವೀಳ್ಯದೆಲೆ ರಸನ ಸ್ವಲ್ಪ ಅಪ್ಲೈ ಮಾಡೋದ್ರಿಂದ ಅಥವಾ ಕೆಲವೊಬ್ರು ಗಾಯಕ್ಕೆಲ್ಲ ಪಟ್ಟಿ ಕಟ್ಟೋದಿದ್ರೆ, ಬಟ್ಟೆ ಕಟ್ಟೋದಿದ್ರೆ ವೀಳ್ಯದೆಲೆನ ಅದ್ರ ಮೇಲ್ಗಡೆ ಇಟ್ಟು ಅಲ್ಲಿ ಆಮೇಲೆ ಬಟ್ಟೆ ಕಟ್ತಾರೆ. ಇದರಿಂದ ಕೂಡ ಗಾಯ ಬೇಗನೆ ಗುಣ ಆಗುತ್ತೆ. ಇನ್ನು ನೆಕ್ಸ್ಟ್ ಬೆನಿಫಿಟ್ ಅಂತ ಹೇಳಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರಿಗೆ ಇದು ಬೆಸ್ಟ್ ಅಂತ ಹೇಳ್ಬಹುದು. ಮುಂಚಿನವರಿಗೆಲ್ಲ ಊಟ ಆದ ಮೇಲೆ ವೀಳ್ಯದೆಲೆ ತಿನ್ನುವಂತಹ ಅಭ್ಯಾಸ ಇತ್ತು, ಎಲೆ ಅಡಿಕೆ ತಿನ್ನುವಂತಹ ಅಭ್ಯಾಸ. ಸೊ ಇದು ಮೇನ್ಲಿ ಯಾಕಂತ ಹೇಳಿದ್ರೆ ಏನೇ ಊಟ ಮಾಡಿರ್ಲಿ ಅದು ಕರೆಕ್ಟಾಗಿ ಜೀರ್ಣ ಆಗೋದಕ್ಕೆ ಅನ್ನೋ ರೀಸನ್ ಇಂದ. ಸೊ ಕರೆಕ್ಟಾಗಿ ಜೀರ್ಣ ಆದಾಗ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದೇ ಇಲ್ಲ. ಸೊ ನಮಗೆ ಜೀರ್ಣ ಕರೆಕ್ಟಾಗಿ ಆಗಬೇಕು, ಗ್ಯಾಸ್ಟ್ರಿಕ್ ಸಮಸ್ಯೆ ಎಲ್ಲ ಇರಬಾರ್ದು ಅಂತಾದ್ರೆ ವೀಳ್ಯದೆಲೆನ ನಾವು ಯೂಸ್ ಮಾಡಬಹುದು. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದ್ರೆ ನಮ್ಮ ಬಾಡಿ ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ವೀಳ್ಯದೆಲೆ ಹೆಲ್ಪ್ ಮಾಡುತ್ತೆ. ನಾವು ವೀಳ್ಯದೆಲೆನ ಅದರ ಜ್ಯೂಸ್ ಥರ ಮಾಡಿಕೊಂಡು ಕುಡಿಬಹುದು ಅಥವಾ ನೀರಿಗೆ ಒಂದೆರಡು ಹನಿ ಹಾಕ್ಕೊಂಡು ಕೂಡ ಕುಡಿಬಹುದು. ಇದರಿಂದಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ಕೂಡ ತುಂಬಾನೇ ಒಳ್ಳೇದಿದು. ಹಾಗೇನೆ ತಲೆನೋವು ಇರೋರಿಗೆ ತುಂಬ ಒಳ್ಳೆಯದು. ತಲೆನೋವು ತುಂಬ ಇದ್ದಾಗ ವೀಳ್ಯದೆಲೆನ ಜಜ್ಜಿ ರಸ ತೆಕ್ಕೊಂಡು ಆ ರಸವನ್ನು ಹಣೆಗೆ ಅಪ್ಲೈ ಮಾಡೋದ್ರಿಂದ ಕೂಡ ತಲೆನೋವು ಕಡಿಮೆ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ನಾರ್ಮಲ್ ಆಗಿ ತುಂಬ ಜನಕ್ಕೆ ಫಂಗಲ್ ಇನ್ಫೆಕ್ಷನ್ ಎಲ್ಲ ಸ್ಕಿನ್ನಲ್ಲಿ ಏನಾದ್ರು ರ್ಯಾಷಸ್ ಈ ಥರ ಎಲ್ಲ ಅವಾಗವಾಗ ಆಗ್ತಾ ಇರುತ್ತೆ ಅಲ್ವಾ, ಇಚ್ಚಿಂಗ್ ಇರುತ್ತೆ, ಇರಿಟೇಷನ್ ಎಲ್ಲ ಇರುತ್ತೆ ಅಲ್ವಾ. ಸೊ ಅಂಥವ್ರಿಗೆ ಕೂಡ ಇದು ಬೆಸ್ಟ್ ಮೆಡಿಸಿನ್. ಬೇಕಂದ್ರೆ ಸ್ನಾನದ ನೀರಿಗೆ ಒಂದು ಸ್ವಲ್ಪ ವೀಳ್ಯದೆಲೆಯ ರಸವನ್ನು ಹಾಕ್ಕೊಳ್ಬಹುದು ಅಥವಾ ಹಾಗೇನೆ ಅದರ ರಸವನ್ನು ತೆಗೆದು ಅಪ್ಲೈ ಮಾಡ್ಕೊಳ್ಬಹುದು. ಎಲ್ಲಿ ಇನ್ಫೆಕ್ಷನ್ ಆಗಿದೆ ಅಲ್ಲಿಗೆ ಅಪ್ಲೈ ಮಾಡ್ಕೊಳ್ಬಹುದು. ಇದರಿಂದಾಗಿ ಇಚ್ಚಿಂಗ್ ಇದ್ರೆ, ತುಂಬ ತುರಿಕೆ, ಇರಿಟೇಷನ್ ಎಲ್ಲ ಇದ್ರೆ ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಅದರ ಜೊತೆಯಲ್ಲಿ ಸ್ನಾನದ ನೀರಿಗೆ ನಾವು ಆ್ಯಡ್ ಮಾಡೋದ್ರಿಂದ ನಮಗೆ ಅದು ಒಂಥರ ನ್ಯಾಚುರಲ್ ಡಿಯೋಡ್ರೆಂಟ್ ಥರ ಆಗುತ್ತೆ. ತುಂಬ ಏನು ಬಾಡಿಯಲ್ಲಿ ಸ್ಮೆಲ್ ಎಲ್ಲ ಬರ್ತಾ ಇದ್ರೆ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೂ ಹೆಲ್ಪ್ ಆಗುತ್ತೆ. ಇನ್ನೊಂದು ಲಾಸ್ಟ್ ಬೆನಿಫಿಟ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ನಾರ್ಮಲ್ ಆಗಿ ಕಾಡುವಂತಹ ಶೀತ, ಕೆಮ್ಮು, ಕಫ ಇದಕ್ಕೆಲ್ಲ ತುಂಬಾ ಬೆಸ್ಟ್ ಮೆಡಿಸಿನ್ ಇದು ವೀಳ್ಯದೆಲೆ. ನಾವು ವೀಳ್ಯದೆಲೆನ ಬೇರೆ ಬೇರೆ ರೂಪದಲ್ಲಿ ಯೂಸ್ ಮಾಡ್ಬೋದು. ಕಾಳುಮೆಣಸನ್ನು ಆ್ಯಡ್ ಮಾಡ್ಬೋದು ಅಥವಾ ಶುಂಠಿ ಆ್ಯಡ್ ಮಾಡ್ಬೋದು, ಜೇನುತುಪ್ಪ ಆ್ಯಡ್ ಮಾಡ್ಬೋದು. ಸೊ ಯಾವುದೋ ಬೇರೆ ಬೇರೆ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಿಕೊಂಡು ನಾವು ಶೀತ, ಕೆಮ್ಮು, ಕಫ ಎಲ್ಲವನ್ನ ಕೂಡ ಕಂಟ್ರೋಲಲ್ಲಿ ಇಟ್ಕೊಳ್ಬಹುದು. ಚಿಕ್ಕ ಮಕ್ಕಳಿಗೆ ಎಲ್ಲ ಕೂಡ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ಎಲ್ಲ ಶೀತ ಆದಾಗ ವೀಳ್ಯದೆಲೆನ ಸ್ವಲ್ಪ ಬಿಸಿ ಮಾಡಿ ನೆತ್ತಿಗೆ ಇಟ್ಟರೂ ಕೂಡ ಶೀತ ಕಂಟ್ರೋಲ್ಗೆ ಬರುತ್ತೆ. ನೋಡಿದ್ರಲ್ಲ, ಒಂದು ಸಣ್ಣ ವೀಳ್ಯದೆಲೆ ಎಷ್ಟೊಂದು ಹೆಲ್ಪ್ ಆಗುತ್ತೆ ನಮಗೆ ಅಂತ ಹೇಳಿ ಬೇರೆ ಬೇರೆ ರೀತಿಯಲ್ಲಿ ಹೆಲ್ಪ್ ಆಗೋದಿದು.
ಶೀತ, ಕೆಮ್ಮು, ಕಫ, ಹೊಟ್ಟೆ ನೋವು ಇದೆಲ್ಲವಕ್ಕೂ ಕೂಡ ವೀಳ್ಯದೆಲೆನ ಯೂಸ್ ಮಾಡಿಕೊಂಡು ನಾವು ಹೇಗೆ ಮನೆಮದ್ದುಗಳನ್ನು ರೆಡಿ ಮಾಡ್ಕೊಳ್ಬಹುದು ಅನ್ನೋದನ್ನು ಹೇಳ್ತಾ ಇದ್ದೀನಿ.
ಫಸ್ಟಿಗೆ ಶೀತ ಅಥವಾ ನೆಗಡಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ವೀಳ್ಯದೆಲೆನ ಹೇಗೆ ಯೂಸ್ ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ. ನಾನು ಎರಡು ವೀಳ್ಯದೆಲೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಪೀಸ್ ಮಾಡ್ಕೊಳ್ಬೇಕು. ಪೀಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ನೀವು ಅದರಲ್ಲಿ ರಸ ಬರ್ತಾ ಇಲ್ಲ ಆದರೆ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಬೋದು ಬೇಕಂದರೆ, ಒಂದು ಕಾಲು ಸ್ಪೂನ್ ಆಗುವಷ್ಟು ಅದರ ರಸ ಬೇಕಾಗುತ್ತೆ. ಅದನ್ನ ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಚೆನ್ನಾಗಿ ಜಜ್ಕೊಂಡಿದ್ದೀನಿ. ಇದನ್ನು ಹಿಂಡಿ ರಸನ ತೆಕ್ಕೊಳ್ಬೇಕು ನಾವು. ಚೆನ್ನಾಗಿ ಜಜ್ಕೊಂಡ್ರೆ ರಸ ಚೆನ್ನಾಗಿ ಬರುತ್ತೆ, ಹಾಗೆ ಎಲೆ ಫ್ರೆಶ್ ಇದ್ದರೆ ಕೂಡ ಬರುತ್ತೆ. ನಮಗೆ ಒಂದು ಸ್ಪೂನ್ ಆಗುವಷ್ಟು ರಸ ಸಿಕ್ಕಿದರೆ ಸಾಕು, ಒಂದು ಟೀ ಸ್ಪೂನ್ ಆಗುವಷ್ಟು ಸಿಕ್ಕಿದರೆ ಸಾಕು. ಇಷ್ಟು ರಸ ಸಿಕ್ಕಿದರೆ ಸಾಕು ನಮಗೆ. ಸ್ವಲ್ಪ ಖಾರನೇ ಇರುತ್ತೆ, ಮಕ್ಕಳಿಗೆ ಸ್ವಲ್ಪ ಖಾರ ಆಗಬಹುದು. ಇದಕ್ಕೆ ಈಗ ನಾನು ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕ್ತಾಯಿದ್ದೀನಿ. ಪ್ಯೂರ್ ಜೇನುತುಪ್ಪ ಹಾಕಬೇಕು. ಜೇನುತುಪ್ಪನೂ ಕೂಡ ಮಕ್ಕಳಿಗೆ ನೆಗಡಿಯೆಲ್ಲ ಆದಾಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ವೀಳ್ಯದೆಲೆ ರಸ ಮತ್ತು ಜೇನುತುಪ್ಪನ ಚೆನ್ನಾಗಿ ಮಿಕ್ಸ್ ಮಾಡಿ ದಿನಕ್ಕೆ ಒಂದು ಅಥವಾ ಎರಡು ಸಾರಿ ಮಕ್ಕಳಿಗೆ ಕೊಡಬೇಕು, ಶೀತ ಕಡಿಮೆ ಆಗುವಷ್ಟು ದಿನ. ಈ ಥರ ಮಾಡೋದ್ರಿಂದ ಬೇಗನೆ ಶೀತ ಕಡಿಮೆ ಆಗುತ್ತೆ. ಈಗ ನೆಕ್ಸ್ಟ್ ಒನ್ ಹೇಳ್ತಾ ಇರೋದು, ಮಕ್ಕಳಿಗೆ ತುಂಬ ಕೆಮ್ಮಿದ್ರೆ, ತುಂಬ ಕೆಮ್ಮು ಬರ್ತಾ ಇದ್ದರೆ ಅದಕ್ಕೆ ಈ ಥರ ನಾವು ಔಷಧನ ಮಾಡ್ಕೊಳ್ಬೋದು. ಇದಕ್ಕೆ ಎರಡು ವೀಳ್ಯದೆಲೆ ಬೇಕಾಗುತ್ತೆ, ತೊಳೆದು ತೆಗೆದಿಟ್ಕೊಂಡಿರೋದು. ಈಗ ಈ ಎರಡು ವೀಳ್ಯದೆಲೆನ ನಾವು ಜಜ್ಜಿ ರಸ ತೆಕ್ಕೊಳ್ಬೇಕು. ನಾನು ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಇದನ್ನ. ನಮಗೆ ಒಂದು ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ, ಒಂದು ಟೀ ಸ್ಪೂನ್ ಆಗುವಷ್ಟು. ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಫುಲ್ ಜಜ್ಕೊಂಡಿದ್ದೀನಿ. ಇದನ್ನು ಹಿಂಡಿ ರಸ ತೆಕ್ಕೊಳ್ಬೇಕು ನಾವು. ಸರಿಯಾಗಿ ಜಜ್ಕೊಂಡ್ರೆ ಮಾತ್ರ ರಸ ಹಿಂಡೋಕೆ ಬರುತ್ತೆ. ಮತ್ತು ತುಂಬ ಬಾಡಿ ಹೋಗಿರೋ ವೀಳ್ಯದೆಲೆ ಆದರೂ ಕೂಡ ರಸ ಅಷ್ಟೊಂದು ಬರೋದಿಲ್ಲ. ನಮಗೆ ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನ್ ಆಗುವಷ್ಟು, ಟೀ ಸ್ಪೂನ್ ಆಗುವಷ್ಟು ರಸ ಸಿಕ್ಕಿದರೆ ಸಾಕು. ಇದಕ್ಕೆ ಈಗ ನಾನೊಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದು. ಇದನ್ನು ಫೋಕಲ್ಲಿ ಚುಚ್ಕೊಳ್ಬೇಕು. ಈರುಳ್ಳಿ ಕೂಡ ಹಾಗೆ ಮಕ್ಕಳಿಗೆ ಕಫ ಎಲ್ಲ ಆಗಿದ್ದಾಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುವಂಥದ್ದು. ಇದನ್ನು ನಾವು ಫೋಕಲ್ಲಿ ಚುಚ್ಕೊಂಡು ಸುಡಬೇಕು ಇದನ್ನೀಗ. ಈರುಳ್ಳಿ ಸುಟ್ಕೊಂಡ್ರೆ ಕಫ ಬೇಗನೆ ಕರ್ ಕಡಿಮೆ ಆಗುತ್ತೆ. ನೀವು ಬಿಳಿ ಈರುಳ್ಳಿ ಸಿಗುತ್ತೆ ಆದರೆ ಅದು ಇನ್ನೂ ಒಳ್ಳೆಯದು, ಅದನ್ನು ಕೂಡ ಸುಟ್ಕೊಳ್ಬೋದು. ಇಲ್ಲ ಆದರೆ ನಾರ್ಮಲ್ ಈರುಳ್ಳಿನೇ ತೊಗೊಂಡು ಸುಟ್ಕೊಳ್ಬಹುದು. ಒಂದು ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ. ಸೊ ಅದಕ್ಕೆ ಕರೆಕ್ಟಾಗಿ ನಾವು ಈರುಳ್ಳಿ ತೊಗೊಂಡ್ರೆ ಸಾಕಾಗುತ್ತೆ ಬೇಕಾಗುವಷ್ಟು. ಇದನ್ನ ಚೆನ್ನಾಗಿ ಸುಟ್ಕೊಳ್ಬೇಕು. ಅದು ಸುಡ್ತಾ ಇದ್ದಂಗೆ ಅಲ್ಲಲ್ಲಿ ಕಪ್ಪು ಕಪ್ಪು ಆಗುತ್ತೆ, ಬೆಂದಿರೋ ಕಲರ್ ಕೂಡ ಬರೋಕೆ ಸ್ಟಾರ್ಟ್ ಆಗುತ್ತೆ ಅಲ್ಲ, ಅಷ್ಟು ಸುಟ್ಟರೆ ಸಾಕಾಗುತ್ತೆ. ಇದೀಗ ಸೈಡೆಲ್ಲ ಕಪ್ಪು ಕಪ್ಪಾಗಿದೆ, ಇಷ್ಟು ಸುಟ್ಟರೆ ಸಾಕಾಗುತ್ತೆ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಈಗ ಜಜ್ಕೊಳ್ಬೇಕು. ಸುಟ್ಟ ಈರುಳ್ಳಿನ ಸ್ವಲ್ಪ ದೊಡ್ಡ ಮಕ್ಕಳಾದರೆ ಹಾಗೆ ತಿನ್ನೋಕೆ ಕೂಡ ಕೊಡ್ಬೋದು ನೀವು. ಸ್ವಲ್ಪ ಬೇಕಂದರೆ ಬೆಲ್ಲನ ಸೇರಿಸ್ಬಿಟ್ಟು ಕೊಡ್ಬೋದು, ಅದರಿಂದ ಕೂಡ ಕಫ ಕಡಿಮೆ ಆಗುತ್ತೆ. ಇಲ್ಲ ತುಂಬ ಚಿಕ್ಕ ಮಕ್ಕಳಾದರೆ ಈ ಥರ ರಸ ತೆಗೆದು ಹಾಕಿದರೆ ತುಂಬಾ ಒಳ್ಳೆಯದು.
ಇದನ್ನು ಈಗ ಚೆನ್ನಾಗಿ ಜಜ್ಕೊಳ್ಬೇಕು. ಇದೀಗ ಕರೆಕ್ಟಾಗಿ ಜಜ್ಕೊಂಡಾಯಿತು. ಇದನ್ನ ಹಿಂಡಿ ರಸ ತೆಕ್ಕೊಳ್ಬೇಕು. ನಮಗೆ ಒಂದು ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ. ಒಂದು ಟೀ ಸ್ಪೂನ್ ಆಗುವಷ್ಟು ರಸ ಇದೆ ಇವಾಗ ಅದರಲ್ಲಿ. ಇದಕ್ಕೆ ಈಗ ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಮಿಕ್ಸ್ ಮಾಡಬೇಕು. ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನ್ ಆಗುವಷ್ಟು ವೀಳ್ಯದೆಲೆ ರಸ, ಒಂದು ಸ್ಪೂನ್ ಈರುಳ್ಳಿ ರಸ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಕುಡಿಸ್ಬೇಕು. ದಿನಕ್ಕೆ ಮೂರು ಸಾರಿ ಈ ಥರ ಮಾಡಿ ಕುಡಿಸ್ಬೋದು ತುಂಬ ಕೆಮ್ಮಿದ್ರೆ. ಇಲ್ಲ ಸ್ವಲ್ಪ ಕಡಿಮೆ ಆಗ್ತಿದೆ ಅಂತಂದರೆ ದಿನಕ್ಕೆ ಒಂದು ಅಥವಾ ಎರಡು ಸಾರಿ ಕುಡಿಸಿದ್ರೆ ಸಾಕಾಗುತ್ತೆ, ಕೆಮ್ಮು ಬೇಗನೆ ಕಡಿಮೆ ಆಗುತ್ತೆ.
ಇವತ್ತಿನ ವಿಡಿಯೋದಲ್ಲಿ ವೀಳ್ಯದೆಲೆನ ನಾವು ಯಾವ ರೀತಿ ಯೂಸ್ ಮಾಡಬಹುದು, ಹಾಗೇನೆ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅನ್ನೋದನ್ನ ಹೇಳ್ತಾ ಇದ್ದೀನಿ. ವೀಳ್ಯದೆಲೆನ ನಾವು ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಡಯಾಬಿಟಿಕ್ ಪೇಷಂಟ್ಸ್ಗೆ ಇದು ತುಂಬಾನೇ ಬೆಸ್ಟ್ ಮೆಡಿಸಿನ್ ಅಂತ ಹೇಳಬಹುದು. ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡು ಅದನ್ನು ಯೂಸ್ ಮಾಡಬಹುದು ಬೇಕಂದ್ರೆ. ವೀಳ್ಯದೆಲೆಯ ಇನ್ನೊಂದು ಬೆನಿಫಿಟ್ ಅಂತ ಹೇಳಿದ್ರೆ ಹಲ್ಲು ಮತ್ತೆ ಒಸಡುಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಯಾಕಂತ ಹೇಳಿದ್ರೆ ನಾವು ವೀಳ್ಯದೆಲೆನ ತಿನ್ನೋದ್ರಿಂದ ಏನಾಗುತ್ತೆ, ನಮ್ಮ ಹಲ್ಲಲ್ಲಿ ಅಥವಾ ಬಾಯಿಯಲ್ಲಿ ಒಸಡು ಹತ್ರ ಎಲ್ಲಾದರೂ ಬ್ಯಾಕ್ಟೀರಿಯಾಗಳೆಲ್ಲ ಇದ್ರೆ ಅವೆಲ್ಲ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದಾಗಿ ಹಲ್ಲು ಮತ್ತೆ ಒಸಡು ಎಲ್ಲ ಆರೋಗ್ಯವಾಗಿ ಇರಬಹುದು. ಅದರ ಜೊತೆಯಲ್ಲಿ ನಮಗೆ ಇದು ಒಂಥರ ರಿಫ್ರೆಶ್ನರ್ ಥರ ಆಗುತ್ತೆ, ಮೌತ್ ಫ್ರೆಶ್ನರ್ ಥರ ಕೂಡ ಆಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ಹಲ್ಲುಗಳು ತುಂಬ ಸ್ಟ್ರಾಂಗ್ ಆಗೋದಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇನ್ನು ನೆಕ್ಸ್ಟ್ ಬೆನಿಫಿಟ್ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಅಥವಾ ಚರ್ಮದಲ್ಲಿ ಏನಾದರೂ ಗಾಯಗಳೆಲ್ಲ ಆಗ್ತಾ ಇದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ವೀಳ್ಯದೆಲೆನ ನಾವು ಯೂಸ್ ಮಾಡಬಹುದು. ವೀಳ್ಯದೆಲೆ ರಸನ ಸ್ವಲ್ಪ ಅಪ್ಲೈ ಮಾಡೋದ್ರಿಂದ ಅಥವಾ ಕೆಲವೊಬ್ರು ಗಾಯಕ್ಕೆಲ್ಲ ಪಟ್ಟಿ ಕಟ್ಟೋದಿದ್ರೆ, ಬಟ್ಟೆ ಕಟ್ಟೋದಿದ್ರೆ ವೀಳ್ಯದೆಲೆನ ಅದ್ರ ಮೇಲ್ಗಡೆ ಇಟ್ಟು ಅಲ್ಲಿ ಆಮೇಲೆ ಬಟ್ಟೆ ಕಟ್ತಾರೆ. ಇದರಿಂದ ಕೂಡ ಗಾಯ ಬೇಗನೆ ಗುಣ ಆಗುತ್ತೆ. ಇನ್ನು ನೆಕ್ಸ್ಟ್ ಬೆನಿಫಿಟ್ ಅಂತ ಹೇಳಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರಿಗೆ ಇದು ಬೆಸ್ಟ್ ಅಂತ ಹೇಳ್ಬಹುದು. ಮುಂಚಿನವರಿಗೆಲ್ಲ ಊಟ ಆದ ಮೇಲೆ ವೀಳ್ಯದೆಲೆ ತಿನ್ನುವಂತಹ ಅಭ್ಯಾಸ ಇತ್ತು, ಎಲೆ ಅಡಿಕೆ ತಿನ್ನುವಂತಹ ಅಭ್ಯಾಸ. ಸೊ ಇದು ಮೇನ್ಲಿ ಯಾಕಂತ ಹೇಳಿದ್ರೆ ಏನೇ ಊಟ ಮಾಡಿರ್ಲಿ ಅದು ಕರೆಕ್ಟಾಗಿ ಜೀರ್ಣ ಆಗೋದಕ್ಕೆ ಅನ್ನೋ ರೀಸನ್ ಇಂದ. ಸೊ ಕರೆಕ್ಟಾಗಿ ಜೀರ್ಣ ಆದಾಗ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದೇ ಇಲ್ಲ. ಸೊ ನಮಗೆ ಜೀರ್ಣ ಕರೆಕ್ಟಾಗಿ ಆಗಬೇಕು, ಗ್ಯಾಸ್ಟ್ರಿಕ್ ಸಮಸ್ಯೆ ಎಲ್ಲ ಇರಬಾರ್ದು ಅಂತಾದ್ರೆ ವೀಳ್ಯದೆಲೆನ ನಾವು ಯೂಸ್ ಮಾಡಬಹುದು. ಇನ್ನು ನೆಕ್ಸ್ಟ್ ಒನ್ ಅಂತ ಹೇಳಿದ್ರೆ ನಮ್ಮ ಬಾಡಿ ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ವೀಳ್ಯದೆಲೆ ಹೆಲ್ಪ್ ಮಾಡುತ್ತೆ. ನಾವು ವೀಳ್ಯದೆಲೆನ ಅದರ ಜ್ಯೂಸ್ ಥರ ಮಾಡಿಕೊಂಡು ಕುಡಿಬಹುದು ಅಥವಾ ನೀರಿಗೆ ಒಂದೆರಡು ಹನಿ ಹಾಕ್ಕೊಂಡು ಕೂಡ ಕುಡಿಬಹುದು. ಇದರಿಂದಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ಕೂಡ ತುಂಬಾನೇ ಒಳ್ಳೇದಿದು. ಹಾಗೇನೆ ತಲೆನೋವು ಇರೋರಿಗೆ ತುಂಬ ಒಳ್ಳೆಯದು. ತಲೆನೋವು ತುಂಬ ಇದ್ದಾಗ ವೀಳ್ಯದೆಲೆನ ಜಜ್ಜಿ ರಸ ತೆಕ್ಕೊಂಡು ಆ ರಸವನ್ನು ಹಣೆಗೆ ಅಪ್ಲೈ ಮಾಡೋದ್ರಿಂದ ಕೂಡ ತಲೆನೋವು ಕಡಿಮೆ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಾರ್ಮಲ್ ಆಗಿ ತುಂಬ ಜನಕ್ಕೆ